ಸರ್ ತುಂಬ ಧನ್ಯವಾದಗಳು ಸರ್. ಈ ಥರ ಒಂದು ಅತ್ಯುತ್ತಮ ಸಿನಿಮಾ ನಮಗೆ ಅಂದರೆ ಅಪ್ಪು ಅಭಿಮಾನಿಗಳು ಕೊಟ್ಟಿರೋದು. ಅದಕ್ಕೆ ಅಂದರೆ ಈಗ ನಮ್ಮ ನಮ್ಮ ದುರ್ದೈವ ಅಂದರೆ ಇದೇ ಥಿಯೇಟ್ರಲ್ಲಿ ಬಜರಂಗಿ ಟೂ ನೋಡ್ತಾ ಇದ್ದೋ ನಾವು. ಆ ಅದು ಕರಾಳ ದಿನ ಅಂತಾರಲ್ಲ, ಅಕ್ಟೋಬರ್ ಇಪ್ಪತ್ತೊಂಬತ್ತು, ಇದೇ ಥಿಯೇಟ್ರಲ್ಲಿ ನಾವು ಶಿವಣ್ಣನ ಬಜರಂಗಿ ಟೂ ಇದೇ ಥಿಯೇಟ್ರಲ್ಲಿ ವಿಷಯ ಗೊತ್ತಾಗಿದ್ದು ನಮಗೆ. ಏನು ಮಾಡ್ತೀರಾ, ಅದೇ ಪುನಃ ಅದನ್ನು ರೀಕಾಲ್ ಮಾಡ್ಕೊಂಡಂಗೆ ಆಯಿತು. ನಿಜವಾಗ್ಲೂ ತುಂಬ ಮನ ಮುಟ್ಟುವಂತೆ ಎಲ್ಲ ಅಪ್ಪು ಅಭಿಮಾನಿಗಳ ನೋವು ಏನಿದೆ ಅದೇ ಈ ಸಿನಿಮಾ ಮೂಲಕ ತೋರಿಸಿದ್ದಾರೆ ಬಸವರಾಜ್ ಅವರು. ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ನೋಡೋಕ್ಕೆ, ಯಾಕೆಂದರೆ ನಾವು ಅಪ್ಪು ಅವರು ಒಂದು ಇಪ್ಪತ್ತೇ ಇಪ್ಪತ್ತ್ಮೂರು ವರ್ಷ ನಂಟದು, ತೊಂಬತ್ತೆಂಟರಿಂದ ಅವ್ರು ಹೋಗೋ ಹಿಂದೊಂದು ದಿವಸ ನಾನು ಅವ್ರ ಜೊತೆನೇ ಇದ್ದೆ ನಾನು. ಅಂಥ ಪುಣ್ಯಾತ್ಮನ ಒಂದು ಇನ್ಸ್ಪಿರೇಷನ್ ಆಗಿ ತೊಗೊಂಡು ಮಾಡಿರೋ ಸಿನಿಮಾ ನಿಜವಾಗ್ಲೂ ಎಲ್ಲ ಅಪ್ಪು ಅಭಿಮಾನಿಗಳು ಅಪ್ಪು ಅಭಿಮಾನಿಗಳು ನೋಡಲೇಬೇಕು ಇದನ್ನು. ಯಾಕೆಂದರೆ ನಾವೇನೋ ಆ ಆ ಟೈಮ್ಗಳಲ್ಲಿ ನಾವು ನೋವು ಪಟ್ಟಿದ್ದೀವಿ, ಅದನ್ನು ಸಿನಿಮಾ ಮೂಲಕ ತೋರಿಸಿದಾರಲ್ಲ, ನಿಜವಾಗ್ಲೂ ಅದು ತುಂಬ ಮನಸ್ಸಿಗೆ ನಾಟ್ತವೆ. ಅಂದರೆ ಹೇಳಕ್ಕೆ ನಮ್ಗೆ ಇವ್ರ ಥರ ಎಮೋಷನ್ ಜಾಸ್ತಿ ಇದೆ.
ಎಲ್ಲೋ ಒಂದ್ ಕಡೆ ನಡೆದ ಸತ್ಯ ಘಟನೆಗಳು ಅನ್ಸಲ್ವಾ ಸರ್?
ಹೌದು ಸರ್, ನಮ್ಗೆ ಇದರಲ್ಲೇ ಇದ್ದಾರೆ. ನಾವು ಸುಮಾರು ಅಪ್ಪು ಈಗ ನನ್ನ ಮಗಂಗೂ ಅವರೇ ಸೀಟ್ ಸೀಟ್ ಕೊಡ್ಸಿದ್ದು, ನಾವೆಲ್ಲೂ ರಿಲೀವ್ ರಿಲೀವ್ ಮಾಡಲ್ಲ ಅದು. ಯಾಕೆಂದರೆ ಅವರು ಗೊತ್ತಲ್ಲ ನಿಮಗೆ ರೂಲ್ಸ್, ಅಪ್ಪು ಸರ್ ರೂಲ್ಸು. ನಾವು ಒಂದೇ ಒಂದು ಫೋನಿಂದ ನಾವು ಸೀಟ್ ಕೊಡಲ್ಲ ಅಂದರು ಅಪ್ಪು ಸರ್ಕಲ್ ಒಂದೇ ಒಂದು ಫೋನ್ ಮಾಡಿಸಿದ್ದಕ್ಕೆ ಫಿಫ್ಟಿ ಪರ್ಸೆಂಟ್ ಡೊನೇಷನ್ ಕಡಿಮೆ ಮಾಡಿಕೊಂಡು ಸೀಟ್ ಕೊಟ್ಟು, ಅದು ನಂದು ಉದಾಹರಣೆ ನಾನೇ ಇದ್ದೀನಿ. ಅದೆಲ್ಲ ಇವ್ರು ತೋರಿಸಿದಾರೆಲ್ಲ ಸತ್ಯ ಅದು. ಯಾಕೆಂದರೆ ಎಲ್ಲನೂ ಆಚೆ ಬಂದಿಲ್ಲ, ಫಿಫ್ಟಿ ಪರ್ಸೆಂಟ್ ಮಾತ್ರ ಆಚೆ ಬಂದಿದೆ ಅಷ್ಟೇ ಅಪ್ಪು ಸರ್ದೆಲ್ಲ. ಇನ್ನು ಬೇಜಾನಿದೆ. ನಾವು ನೋಡಿರೋ ಸತ್ಯ ಘಟನೆ ನಮ್ಮಿಂದ ನಾವು ನಾವು ಅವರ ಒಡನಾಟಿ ಆಗಿರೋದ್ರಿಂದ ನಾವು ಮುಂದೆ ಹಾಸ್ಪಿಟ್ಲ್ ಬಿಲ್ ಆಗಿರ್ಬೋದು, ಇವ್ರು ಏನೇನು ತೋರಿಸಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಅದು ಯಾವುದೂ ಸುಳ್ಳಲ್ಲ. ಅದಕ್ಕೆ ಅವ್ರು ಇವತ್ತು ಪ್ರತಿಯೊಂದು ಮನೆಯಲ್ಲೂ ದೇವ್ರ ಥರ ಇಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಅದನ್ನ ಕಣ್ ತುಂಬ್ಕೋಬೇಕು ಅಂದ್ರೆ ದಯವಿಟ್ಟು ಬಂದು ರತ್ನ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ನಿಜವಾಗ್ಲೂ ಅಭಿಮಾನಿಗಳೆಲ್ಲ ಒಂದ್ಸರಿ ಸಿನಿಮಾ ನೋಡಿ, ನಿಮಗೆ ಅಪ್ಪು ಸರ್ ಇನ್ನೊಂದ್ಸರಿ ನೋಡೋ ಅಂತ ಫೀಲ್ ಬರುತ್ತೆ ನಿಮಗೆ ಅಂತ ಎಲ್ಲ ಅಭಿಮಾನಿಗಳ ಪರವಾಗಿ ಕೇಳ್ಕೊಂತೀನಿ ಸರ್. Thank you.
ಎಲ್ಲ ಎಲ್ಲ Kannada ಕ್ಕೆ ಇಷ್ಟೇ ಕೇಳ್ತಾ ಇರೋದು, ಅಪ್ಪು ಸರ್ ನೀವು ಎಷ್ಟು ಮನೆಯಲ್ಲಿ ಎಷ್ಟು ಪೂಜೆ ಮಾಡ್ತೀರಾ ಏನೋ ಗೊತ್ತಿಲ್ಲ, ನಿಜವಾಗ್ಲೂ ಅಪ್ಪು ಸರ್ ಬದುಕಿದ್ದಾರೆ ಅನ್ನೋ ಒಂದು ನಿಮ್ಗೊಂದು ಫೀಲಿಂಗ್ಸ್ ಬೇಕಾ? ಆ ಮೂರ್ ಅವರ್ ಅಪ್ಪು ಸರ್ ಇದ್ದಾರೆ, ನಿಮ್ ಜೊತೆಗೇನೆ ಇದ್ದಾರೆ ಅನ್ನೋ ಫೀಲ್ ಅಂತೂ ಈ ಸಿನಿಮಾ ಕೊಡುತ್ತೆ. ಇದನ್ನ ಧೈರ್ಯದಿಂದ ಹೇಳ್ತೀನಿ.
ಖಂಡಿತ ಎಲ್ಲ ಸಿನಿಮಾ ನೋಡಿ, ಎಲ್ಲ Kannada ಅಭಿಮಾನಿಗಳು, ರಾಜವಂಶ ಫ್ಯಾನ್ ಇರ್ಬೋದು, ಅಪ್ಪು ಅಪ್ಪಟ ಅಭಿಮಾನಿಗಳು ಸಿನಿಮಾ ನೋಡಿದ್ರೆ ನಿಜವಾಗ್ಲೂ ಅವ್ರಿಗೊಂದು ಮನಸ್ಸಲ್ಲಿರೋ ನೋವು ಭಾರ ಕಡಿಮೆ ಆಗುತ್ತೆ.
ಒಂದು ಸೀನಲ್ಲಿ ಅವರು ಫೋನ್ ಕಾಲಲ್ಲಿ ಮಾತಾಡ್ತಾ ಇರ್ತಾರೆ ಹೀರೋಯಿನ್ ಜೊತೆ.
ಹೌದು,
ಸೊ ಅದು ಏನನ್ಸುತ್ತೆ ಅಂದ್ರೆ ನಿಜವಾಗ್ಲೂ ಅವ್ರು ಮಾತಾಡ್ತಿದ್ದಾರೇನೋ ಇದಾರೇನೋ ಅಂತ ಅನ್ಸುತ್ತೆ ಅದು.
ಇವತ್ತು ನಾವು ಹಂಗೆ ಆ ಫೀಲಲ್ಲೇ ಇದ್ದೀವಿ. ಇದಾರೆ, ಎಲ್ಲೋ ಇದ್ದಾರೆ, ಬರ್ತಾರೆ ಅಂದರೆ ದೈವಿಕವಾಗಿ ನಮ್ಮ ಹತ್ರ ದೂರ ಆಗಿದ್ದಾರೆ ಅಂದರೆ ನಾವೆಲ್ಲ ಹಾಗೆ ತಿಳ್ಕೊಂಡಿದ್ದೀವಿ, ಎಲ್ಲೂ ಹೋಗಿಲ್ಲ, ನಮ್ಮ ನಮ್ಮ ಹತ್ರನೇ ಇದ್ದಾರೆ, ನಮ್ಗೆಲ್ಲ ಒಂದು ಆಶೀರ್ವಾದ ಮಾಡ್ತಾರೆ, ನಾವು ಮಾಡೋ ಒಳ್ಳೆ ಕೆಲಸಕ್ಕೆ ಅವ್ರ ಬ್ಲೆಸ್ಸಿಂಗ್ಸ್ ಇದೆ, ಅದೇ ಥರ ನಾವು ತಿಳ್ಕೊಂಡು ಮುಂದುವರಿತಾ ಇದ್ದೀವಿ. ಎಲ್ಲರಿಗೂ ಅದೇ feel sir. Thank you sir.
Dasan ಬಿಟ್ಟು ಸುಮಾರು ದಿವಸ ಆದಮೇಲೆ ಒಂದು ಒಳ್ಳೆ ಸಿನಿಮಾನ ನೋಡಿದ್ದೇವೆ ಅನ್ನೋ ಒಂದು ಫೀಲ್ ಆಗಿದೆ. ಯಾಕಂತಂದರೆ ನಾನು ಒಂದು ಚಿರಂಜೀವಿ ಅಭಿಮಾನಿಯಾಗಿ ನಮ್ಮ ಮೇಘ ಕುಟುಂಬಕ್ಕೂ ರಾಜ್ಕುಮಾರ್ ಅವ್ರ ಕುಟುಂಬಕ್ಕೂ ಒಡನಾಟ ತುಂಬ ಚೆನ್ನಾಗಿದೆ. ಒಂದು ಎಕ್ಸಾಂಪಲ್ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಹೀರೋ ಅನ್ನೋದು ಯಾವಾಗಲೂ ನಾವು ಅನ್ಕೊಂಡೇ ಇರಲಿಲ್ಲ. ಯಾಕಂತಂದರೆ ಅವರು ಹೀರೋ ಅಲ್ಲ, ಒಂದು ಥರ ದೇವರು ಇದ್ದಂಗೆ. ಒಂದು ಅನುಭವ. ರಾಜ್ಕುಮಾರ್ ಅವರು ತೀರೋ ಹೋಗಿದ್ದಾಗ ಒಂದ್ಸಲ ನಾವು ಚಿರಂಜೀವಿ ಫ್ಯಾನ್ಸ್ ಎಲ್ಲ ಅವ್ರ ಮನೆಗೆ ಹೋಗಿದ್ವಿ. ಮನೆಗೆ ಹೋದಾಗ ಚಿರಂಜೀವಿ ಫ್ಯಾನ್ಸ್ ಅಂತ ನಾವು ಹೋಗಿ ಅವ್ರಿಗೆ ವಿಶ್ ಮಾಡಿದ ತಕ್ಷಣನೇ ನಮ್ಮನ್ನು ಪರ್ಸ್ನಲ್ ಆಗಿ ಕರೆದು ಎಲ್ಲರ ಎದುರುಗಡೆ ಅವರೇ ಕರ್ಕೊಂಡೋಗಿ ಕೂರಿಸಿರೋ ನೆನಪು ಇವಾಗಲೂ ಹಂಗೇ ಇದೆ. ಈ ಸಿನಿಮಾ ನೋಡ್ತಾ ಇದ್ದಾಗ ನಮ್ಮ ಕಣ್ಣಲ್ಲಿ, ಯಾಕಂದರೆ ನಾವು ಅದನ್ನು ಅನುಭವಿಸಿ ಬಂದಿದ್ದೀವಿ. ಹಂಗಾಗಿ ಎಲ್ಲ ಅಭಿಮಾನಿಗಳು, ನಮ್ಮ ಚಿರಂಜೀವಿ ಅಭಿಮಾನಿಗಳಾಗಿರ್ಬೋದು, ಪುನೀತ್ ರಾಜ್ಕುಮಾರ್ ಮತ್ತು ಶಿವಣ್ಣ ಕುಟುಂಬದ ಎಲ್ಲ ಅಭಿಮಾನಿಗಳು, ಅದರ ಜೊತೆಗೆ Karnataka ದಲ್ಲಿ ಆರಾಧಿಸುವ ಪುನೀತ್ ರಾಜ್ಕುಮಾರ್ನ ಆರಾಧಿಸುವ ಎಲ್ಲ ಜನತೆ ದಯವಿಟ್ಟು ಸಿನಿಮಾನ ನೋಡಿ ಪ್ರೋತ್ಸಾಹ ಮಾಡಿ. ಯಾಕಂತಂದರೆ ಪುನೀತ್ ರಾಜ್ಕುಮಾರ್ ಸರ್ ಅವರ ಅಭಿಮಾನಿ ಬಸವರಾಜ್ ಬಳ್ಳಾರಿ ಅವರು ಸಿನಿಮಾ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಆರ್ಟಿಸ್ಟ್ಗಳಂತೂ ಎಕ್ಸ್ಟ್ರಾಡನರಿ ಪರ್ಫಾರ್ಮೆನ್ಸ್, ಹೀರೋ ಆಗ್ಬೋದು, ಹೀರೋಯಿನ್ ಆಗ್ಬೋದು, ಆ ಸಣ್ಣ ಮಗು ಆಗ್ಬೋದು, ಈ ಫಿಲಮಲ್ಲಿ ಮಾಡಿರೋರು ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. Kannada ಚಿತ್ರವನ್ನು ನಾವು ನೋಡಬೇಕು. ಯಾಕಂತಂದ್ರೆ ನಾವೆಲ್ಲ ಚಿತ್ರವನ್ನು ನೋಡಿರ್ತೀವಿ, ಅದರಲ್ಲಿ ಕೆಲವು ಟೈಮಲ್ಲಿ ಕಂಟೆಂಟ್ ಇರ್ತವೆ, ಕೆಲವು ಟೈಮಲ್ಲಿ ಕಂಟೆಂಟ್ ಇರಲ್ಲ. ಬಟ್ ಈ ಸಿನಿಮಾದಲ್ಲಂತೂ ಅದ್ಭುತವಾದ ಕಂಟೆಂಟು, ಅಭಿಮಾನಿಗಳಿಗೆ ಅಭಿಮಾನಿಗಳನ್ನ ಸ್ಪಂದಿಸೋದು ಹೆಂಗಂತ ತೋರಿಸ್ಕೊಟ್ಟಿದ್ದಾರೆ ಪುನೀತ್ ರಾಜ್ಕುಮಾರ್ ಸರ್. ದಯವಿಟ್ಟು ರತ್ನ ಸಿನಿಮಾನ ನೋಡಿ ಪ್ರೋತ್ಸಾಹ ಮಾಡಿ, ಆ ಸಿನಿಮಾನ ಗೆಲ್ಲಿಸ್ಕೊಡಿ. ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತೀನಿ. ಮತ್ತೊಮ್ಮೆ ರತ್ನ ಸಿನಿಮಾನ ನೋಡಿ, ಒಳ್ಳೆ ಅದ್ಭುತವಾದ ಸಿನಿಮಾ, ಕನ್ಮ Kannada ಸಿನಿಮಾನ ಪ್ರೋತ್ಸಾಹ ಮಾಡಿ. ಧನ್ಯವಾದಗಳು.
ಅಪ್ಪು ಸರ್ ಬಗ್ಗೆ ಅವ್ರು ಯಾವ ಥರ ದಾನ ಧರ್ಮ ಮಾಡಿದ್ದಾರೆ, ಯಾವ ಥರ ಸಹಾಯ ಮಾಡಿದ್ದಾರೆ ಜನಗಳನ್ನು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ, ಎಲ್ಲರೂ ಬಂದು ನೋಡಬೇಕಾಗಿ ವಿನಂತಿ. ಯಾಕಂದರೆ ಫ್ಯಾಮಿಲಿ ನೋಡೋಂಥ ಮೂವಿ. ಈ ಮೂವಿ ನೋಡಿಬಿಟ್ರೆ ಕಣ್ಣಲ್ಲಿ ನೀರು ಬಂತು ನನಗೆ. ಒಂದು ಅರ್ಧ ಗಂಟೆ ಹತ್ಕೊಂಡು ಕೂತ್ಕೊಂಡೆ, ಕೂತ್ಕೊಂಡು ನಾನು ತುಂಬ ಫೀಲಿಂಗ್ ಆಗಿ ಬಂದ್ಬಿಟ್ಟೆ. ತುಂಬ ಚೆನ್ನಾಗಿದೆ ಮೂವಿ. ಈ ಥರ ಮೂವಿ ಬಸವರಾಜ್ ಸರ್ ಚೆನ್ನಾಗಿ ಶೂಟಿಂಗ್ ಮಾಡಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ, ಒಳ್ಳೆ ಇದು ಮಾಡಿದ್ದಾರೆ. ಓಕೆ ಸರ್, ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ. ಒಂದೊಳ್ಳೆ ಸಿನಿಮಾ ನೋಡಿದ ಅನುಭವ ಆಯ್ತು ಇವತ್ತು. ರತ್ನ, ಪುನೀತ್ ರಾಜ್ಕುಮಾರ್ Karnataka ರತ್ನ ಅಂತ ನಾವೇನು ಹೇಳ್ತಿದ್ವಿ, ಕೇಳ್ತಿದ್ವಿ. ಇವತ್ತು ಒಬ್ಬ ಅಭಿಮಾನಿಯಾಗಿ ಸಿನಿಮಾ ನೋಡೋಕೆ ಬಂದಿದ್ವಿ. ತೆರೆ ಮೇಲೆ ಮತ್ತೊಬ್ಬ ಅಭಿಮಾನಿಯ ನೋವು ಹೇಗಿತ್ತು ಅನ್ನೋದು ತುಂಬ ಅಚ್ಚುಕಟ್ಟಾಗಿ ಬಸವರಾಜ್ ಬಳ್ಳಾರಿ ಅವರು ಕಟ್ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಹೇಳಬೇಕು ಅಂದರೆ ನಾಯಕಿಯ ಪಾತ್ರ ಬಹಳ ಅದ್ಭುತವಾಗಿ ನಡ್ಸ್ಕೊಟ್ಟಿದ್ದಾರೆ. ನಾನು ಅದನ್ನೇ ನಮ್ಮ ವರ್ಧನ್ ಸರ್ನ ಕೇಳ್ತಿದ್ದೆ, ಯಾರಿದು ಯಾರಿದು ಅಂತ. ಬಹಳ ಅದ್ಭುತವಾಗಿ ನಾಯಕಿ ಪಾತ್ರ ಮಾಡಿದ್ದಾರೆ. ಜೊತೆಗೆ ಗೆಳೆಯ ವರ್ಧನ್ ಕೂಡ ಅಷ್ಟೇ ಅದ್ಭುತವಾಗಿ ಪಾತ್ರನ ಕಟ್ಕೊಟ್ಟಿದ್ದಾರೆ. ಕತೆ ತುಂಬ ಚೆನ್ನಾಗಿದೆ. ಅಪ್ಪು ಸರ್ನ ನಾವು ಆರಾಧಿಸ್ತೀವಿ, ಪ್ರೀತಿಸ್ತೀವಿ. ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಥವಾ ಆಟೋ ಮೇಲೆ, ಬಸ್ ಮೇಲೆ. ದಯವಿಟ್ಟು ಅಂತ ಎಲ್ಲ ಅಪ್ಪು ಅಭಿಮಾನಿಗಳು ಬಂದು ಸಿನಿಮಾ ನೋಡಿ ಸರ್. ನನಗೆ ನಿರ್ದೇಶಕರಲ್ಲಿ ನಾನು ಗಮನಿಸ್ತಿದ್ದೆ, ಅವ್ರ ಕಾಲಿಗೆ ಚಪ್ಪಲಿ ಹಾಕಿಲ್ಲ. ಎಷ್ಟು ಜನ ಗಮನಿಸಿದ್ರೆ ನನಗೆ ಗೊತ್ತಿಲ್ಲ, ಇವಾಗ ಹೋಗಿ ನೋಡಿ, ಕಾಲಿಗೆ ಚಪ್ಪಲಿ ಹಾಕಿಲ್ಲ ಅವರು. ಸೊ ಅಪ್ಪು ಸರ್ಗೆ ಅವ್ರು ಕೊಡೋ ಗೌರವ, ಅವ್ರ ಸಿನಿಮಾ ಇವತ್ತು ರಿಲೀಸ್ ಆಗಿದೆ, ಚಿತ್ರಮಂದಿರಕ್ಕೆ ಚಪ್ಪಲಿ ಇಲ್ಲದೆ ಬಂದಿದ್ದಾರೆ ಅಂದರೆ ಅದು ಅಪ್ಪು ಸರ್ಗೆ ಅವ್ರು ಕೊಡೋ ಗೌರವ. ದಯವಿಟ್ಟು ಆ ಗೌರವ ಎಲ್ಲ ಪ್ರೇಕ್ಷಕರಿಂದ ಅವ್ರು ನಿರೀಕ್ಷೆ ಮಾಡ್ತಿದ್ದಾರೆ. ಒಂದು ಒಳ್ಳೆ ಸಿನಿಮಾ ಇದೆ, ಅಭಿಮಾನಿಗಳಿಗಾಗಿ ಮಾಡಿದ ಸಿನಿಮಾ ಇದೆ. ನಿಮ್ಮ ಬೆಂಬಲ ಇಲ್ಲದೆ ಸಿನಿಮಾ ಗೆಲ್ಲಲ್ಲ, ಚಿತ್ರರಂಗ ಗೆಲ್ಲಲ್ಲ. ಒಳ್ಳೆ ಸಿನಿಮಾ, ದಯವಿಟ್ಟು ಪ್ರೋತ್ಸಾಹ ಮಾಡಿ. ರತ್ನ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.